ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಹೊಸ ಪಡಿತರ ಚೀಟಿ ಹಾಗೂ ತಿದ್ದುಪಡಿ ಮಾಡಲಿಕ್ಕೆ ಯಾರೆಲ್ಲ ಕಾಯ್ತಾ ಇದ್ರೋ ಸರ್ಕಾರದಿಂದ ಒಂದು ಬಿಗ್ ಅಪ್ಡೇಟಿಂಗ್ ನ್ಯೂಸ್ ಬಂದಿದೆ ಸ್ನೇಹಿತರೆ. ಆ ಅಪ್ಡೇಟಿಂಗ್ ನ್ಯೂಸನ್ನು ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ತಂದಿದ್ದೀನಿ, ಯಾರು ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಯಾಕಂತ ಹೇಳಿದ್ರೆ ಉಪಯುಕ್ತ ಮಾಹಿತಿ. ಹಾಗಾಗಿ ಯಾರೆಲ್ಲ ಹೊಸಬರಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೋ ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಸರ್ಕಾರದ ಪ್ರತಿಯೊಂದು ಹೊಸ ಹೊಸ ಅಪ್ಡೇಟ್ ನ್ಯೂಸನ್ನು ನಮ್ಮ ಚಾನಲಲ್ಲಿ ತರ್ತಾ ಇರ್ತೀನಿ. ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಯಾಕಂತ ಹೇಳಿದ್ರೆ ಇದೇ ರೀತಿಯ ಹೆಚ್ಚಿನ ಹೆಚ್ಚಿನ ವಿಡಿಯೋ ಮಾಡಲಿಕ್ಕೆ ನಮಗೊಂದು ಮೋಟಿವೇಶನ್ ಸಿಕ್ಕಾಗುತ್ತೆ. ಕಮೆಂಟ್ ಸೆಕ್ಷನಲ್ಲಿ ನೀವು ಬಿ ಪಿ ಎಲ್ ಕಾರ್ಡಿಗೆ ಅರ್ಜಿ ಸಲ್ಲಿಸುವುದಾದರೆ ಎಸ್ ಅಂತ ಟೈಪ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಲೋಕಸಭಾ ಚುನಾವಣೆ ನೀತಿ ಸಂಹಿತೆ ಜಾರಿಯಲ್ಲಿದ್ದು ಈಗ ಸ್ವಲ್ಪ ತೆರವುಗೊಳಿಸ್ತಾ ಬಂದಿದೆ. ಆದರೂ ಸಹ ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬಹುದು ಅನ್ನೋದ್ರ ಬಗ್ಗೆ ಕೆಲವರು ಕಾತುರದಿಂದ ಕಾಯ್ತಾ ಇದ್ದೀರಾ. ಹಾಗಾದರೆ ಸರ್ಕಾರ ಈಗ ಒಂದು ಬಿಗ್ ಅಪ್ಡೇಟಿಂಗ್ ನ್ಯೂಸ್ ನೀಡಿದೆ. ಏನಂತ ಹೇಳಿ ಇದ್ರ ಬಗ್ಗೆ ಮೂರ್ನಾಲ್ಕು ಪಾಯಿಂಟನ್ನು ಅಪ್ಡೇಟಿಂಗ್ ನ್ಯೂಸ್ ಬಗ್ಗೆ ಹೇಳ್ತಾ ಇರ್ತೀನಿ. ಏನಂತ ಹೇಳಿದ್ರೆ, ಈಗ ನಿಗದಿತವಾಗಿ ನೀವು ಕರ್ನಾಟಕ ರಾಜ್ಯದಲ್ಲಿ ಬಿ ಪಿ ಎಲ್ ಕಾರ್ಡ್ ಯಾರೆಲ್ಲ ಮಾಡಿಸ್ಕೊಂಡಿದ್ರೋ ಅವರಿಗೆ ಹೆಚ್ಚುವರಿಯಾಗಿ ಕಾರ್ಡನ್ನು ಆಲ್ರೆಡಿ ಕೊಟ್ಟಿದೆ. ಉದಾಹರಣೆಗೆ ಹೇಳೋದಾದರೆ, ಈಗ B P L card Karnataka ರಾಜ್ಯದಲ್ಲಿ ಇಂತಿಷ್ಟೇ ಇರಬೇಕಂತ ಹೇಳಿ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ ಪ್ರಕಾರ ಇದೆ. ಅದ್ರ ಪ್ರಕಾರ ಹದಿಮೂರು ಲಕ್ಷದ ಇಪ್ಪತ್ತೇಳು ಸಾವಿರದ ಎಂಟುನೂರ ಎಂಬತ್ತೆರಡು ಬಿ ಪಿ ಎಲ್ ಕಾರ್ಡನ್ನು ಆಲ್ರೆಡಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ, ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಆ ಕಾರಣದಿಂದ ಈಗ ಬಿ ಪಿ ಎಲ್ ಕಾರ್ಡನ್ನು ಹೊಸದಾಗಿ ಅರ್ಜಿಯನ್ನು ಆಹ್ವಾನ ಮಾಡಲಿಕ್ಕೆ ಚರ್ಚೆ ಆಗ್ತಾ ಇದೆ. ಹಾಗೆ ಇನ್ನೊಂದು ಪಾಯಿಂಟ್ ಅಂತ ಹೇಳಿದರೆ, ಯಾರೆಲ್ಲ ಬಿ ಪಿ ಎಲ್ ಮೂರು ತಿಂಗಳಿಂದ ರೇಷನನ್ನು ಪಡ್ಕೊಳ್ತಾ ಇಲ್ವೋ ಅವ್ರ ಕಾರ್ಡನ್ನು ಸಡನ್ ಆಗಿ ರದ್ದು ಮಾಡಬೇಕಂತ ಹೇಳಿ ಒಂದು ನಿರ್ಧಾರ ಆಹಾರ ಇಲಾಖೆಗೆ ಸರ್ಕಾರ ಒಂದು ಕೊಟ್ಟಿದೆ. ಹಾಗೆ ಈಗ ಒಂದು ಅರ್ಜಿಯನ್ನು ಯಾರೆಲ್ಲ ಅಪ್ಲಿಕೇಶನ್ನ ಹಾಕಿದ್ರೋ ಅವರಿಗೆ ಅರ್ಜಿ ವಿಲೇವಾರಿ ಈಗ ಮೂರು ತಿಂಗಳ ಒಂದೇ ಬಾರಿ ಅರ್ಜಿಯನ್ನು ವಿಲೇವಾರಿ ಮಾಡುವಾಗಿಲ್ಲ. ಯಾಕಂತ ಹೇಳಿ ಆ ವಿಡಿಯೋನು ಸಹ ಇದರಲ್ಲಿ ಯಾಕೆ ಮಾಡಬಾರ್ದು ಅಂತಲೂ ಸಹ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಎರಡು ಸಾವಿರದ ಹದಿನೇಳರಿಂದ ಅಪ್ಲಿಕೇಶನು ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಯಾರೆಲ್ಲ ಅಪ್ಲಿಕೇಶನನ್ನು ಹಾಕಿದ್ರು ಆ ಟೈಮಿಗೆ ಫುಲ್ ಅಪ್ಲಿಕೇಶನನ್ನು ಪರ್ಮಿಷನನ್ನು ಕೊಟ್ಟಿತ್ತು ಸರ್ಕಾರ ಅರ್ಜಿ ಹಾಕಲಿಕ್ಕೆ. ಅದರಲ್ಲಿ ಸ್ನೇಹಿತರೆ ಎರಡು ಲಕ್ಷದ ತೊಂಬತ್ತೈದು ಸಾವಿರದ ಒಂಬೈನೂರ ಎಂಬತ್ತಾರು ಬಾ ರೇಷನ್ ಕಾರ್ಡಿನ್ನು ವಿಲೇವಾರಿ ಮಾಡಲಿಕ್ಕೆ, ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಇನ್ನೂ ಬಾಕಿಯನ್ನು ಉಳಿಸ್ಕೊಂಡಿದೆ. ನೆಕ್ಸ್ಟು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೇ ತಿಂಗಳಲ್ಲಿ ರಾಜ್ಯ ವಿಧಾನಸಭಾ ಚುನಾವಣೆ ಬಂತು. ಅಲ್ಲಿ ನೀತಿ ಸಂಹಿತೆ ಬಿದ್ದ ಕಾರಣದಿಂದ ಹೊಸ ರೇಷನ್ ಕಾರ್ಡ್ ಹಾಗೂ ತಿದ್ದುಪಡಿ ಹಾಗೂ ವಿಲೇವಾರಿಯನ್ನು ಮಾಡೋದನ್ನ ಸ್ಥಗಿತ ಮಾಡ್ತು. ಅದಾದ ನಂತರ ಕೆಲವರಿಗೆ ಎರಡು ಗಂಟೆ ಮೂರು ಗಂಟೆ ಮಧ್ಯೆ ಮಧ್ಯೆ ತಾತ್ಕಾಲಿಕವಾಗಿ ಒಂದು ಹೃದಯ ಸಂಬಂಧಿ ಕಾಯಿಲೆ ಇರ್ಬೋದು, ಹಾಸ್ಪಿಟ್ಲಿಗೆ ಯಾರೆಲ್ಲ ಎಮರ್ಜೆನ್ಸಿಯಲ್ಲಿದ್ದಾರೆ ಒಂದು ಬಿಲ್ ಬರ್ಸ್ಲಿಕ್ಕೆ ಅವರಿಗೆ ಸಮಸ್ಯೆ ಆಗುವ ಕಾರಣದಿಂದ ಹೃದಯ ಸಮಸ್ಯೆ ಇರ್ಬೋದು, ಬೇರೆ ಇನ್ನಿತರ ಕಾಯಿಲೆಯಿಂದ ಬಳಲುತ್ತಿರುವವರಿಗೆ ಎಮರ್ಜೆನ್ಸಿಯಾಗಿ ಒಂದು ರೇಷನ್ ಕಾರ್ಡ್ ಮಾಡಲಿಕ್ಕೆ ಒಂದು ಆಪ್ಷನನ್ನು ಬಿಟ್ಟಿದ್ರು. ಆ ಕಾರಣದಿಂದ ಕೆಲವರು ಅದರಿಂದ ಮಾಡ್ಕೊಂಡವರಿಗೆ ಮಾತ್ರ ಅಪ್ರೂವಲ್ ಕೊಟ್ಟಿದೆ. ಹಾಗಾದರೆ ನೀವು ಯೋಚನೆ ಮಾಡ್ಬೋದು, ನಮಗಿನ್ನು ಹೊಸ ರೇಷನ್ ಕಾರ್ಡನ್ನು ಬಿಡ್ಬೋ ಬಿಡೋದಿಲ್ವಾ ಆಪ್ಷನನ್ನು? ಖಂಡಿತವಾಗ್ಲೂ ಬಿಡ್ತಾರೆ ಸ್ನೇಹಿತರೆ. ಇದು ಈಗ ಡಿಸ್ಕಷನ್ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಸರ್ಕಾರದಿಂದ ಆ ಆಹಾರ ಇಲಾಖೆ ಸರ್ಕಾರಕ್ಕೆ ಲೆಟ್ರನ್ನು ಬರೆದಿದೆ. ಯಾಕಂತ ಹೇಳಿದ್ರೆ ಸರ್ಕಾರ ಇನ್ನು ಹೊಸ ಪಡಿತರ ಚೀಟಿ ಹಾಗೂ ತಿದ್ದುಪಡಿ ಇರ್ಬೋದು, ಟ್ರಾನ್ಸ್ಫರ್ ಇನ್ನೊಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ವರ್ಗಾವಣೆ ಮಾಡಿಕೊಳ್ಳೋರ ಸಂಖ್ಯೆ ಜಾಸ್ತಿ ಇದೆ. ಆದ್ದರಿಂದ ದಯವಿಟ್ಟು ಒಂದು ಆಪ್ಷನನ್ನು ಕಲ್ಪಿಸಿಕೊಡಿ ಅಂತ ಹೇಳಿ ಸರ್ಕಾರಕ್ಕೆ ಒಂದು ಲೆಟ್ರನ್ನು ಬರ್ಕೊಂಡಿದೆ. ಯಾಕಂತ ಹೇಳಿದರೆ ಇನ್ನೂ ಹೊಸ ರೇಷನ್ ಕಾರ್ಡಿಂದ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಸರ್ಕಾರದ ವಿವಿಧ ಯೋಜನೆಗಳ ಸವಲತ್ತನ್ನು ತಗೊಳ್ಳಿಕ್ಕೆ ಇನ್ನೂ ಕಾತುರದಿಂದ ಕಾಯ್ತಾ ಇದ್ದರೆ ಬಿ ಪಿ ಎಲ್ ಕಾರ್ಡನ್ನು ಅವಶ್ಯಕತೆ ಇದೆ. ಇನ್ನೂ ಹಲವಾರು ಯೋಜನೆಯನ್ನು ಪಡ್ಕೊಳ್ಳಿಕ್ಕೆ ಬಿ ಪಿ ಎಲ್ ಕಾರ್ಡ್ ಅವಶ್ಯಕತೆ ಇರೋದ್ರಿಂದ ನಿಮಗೆ ಬಿ ಪಿ ಎಲ್ ಕಾರ್ಡನ್ನು ಆಪ್ಷನನ್ನು ಕೊಡ್ತಾರೆ. ಯಾವ ಕೊಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಜೂನ್ ತಿಂಗಳ ನಾಲ್ಕನೇ ತಾರೀಕಿಗೆ ನಿಮಗೆ ಲೋಕಸಭೆ ಎಲೆಕ್ಷನ್ ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ಬಿಡುಗಡೆ ಮಾಡುವ ಒಂದು ಆಪ್ಷನ್ ಇದೆ. ನಾನು ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಜೂನ್ ಎಂಟಿಲ್ಲ ಅಂತ ಹೇಳಿದ್ರೆ ಹತ್ತನೇ ತಾರೀಕಿಗೆ ಹೊಸ ರೇಷನ್ ಕಾರ್ಡನ್ನು ಬಿಡುವ ಆಪ್ಷನ್ ಇದೆ. ಕೆಲವರು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತಾ ಇದ್ದೀರಾ, ನಮಗೆ ಹೊಸ ರೇಷನ್, ನಾನು ಆಲ್ರೆಡಿ ಒಂದು ವರ್ಷ ಆಯಿತು ಅಪ್ಲಿಕೇಶನ್ ಹಾಕಿ, ನಮಗೆ ಇನ್ನೂ ಹೊಸ ರೇಷನ್ ಕಾರ್ಡು ನಮಗೆ ಇನ್ನೂ ಡಿಸ್ಟ್ರಿಬ್ಯೂಟ್ ಆಗಿಲ್ಲ, ನಾವೇನು ಮಾಡಬೇಕು? ಇಲ್ಲ ಸ್ನೇಹಿತರೆ, ನಿಮ್ಮ ರೇಷನ್ ಕಾರ್ಡ್ ಇನ್ನೂ ಸ್ಥಿತಿ ವಿಲೇವಾರಿ ಮಾಡಿಲ್ಲ, ಅರ್ಜಿಯನ್ನು ಹಾಗೆ ಪೆಂಡಿಂಗಲ್ಲಿ ಇಟ್ಟಿದ್ದಾರೆ. ಸರ್ಕಾರ ಇನ್ನೂ ಆದೇಶಕ್ಕಾಗಿ ಆಹಾರ ಇಲಾಖೆ ಕಾಯ್ತಾ ಇದೆ. ಯಾಕಂತ ಹೇಳಿದ್ರೆ ಆಲ್ರೆಡಿ ಇನ್ನೂ ಡಿಸ್ಟ್ರಿಬ್ಯೂಟ್ ಮಾಡಿರುವ ಹೆಚ್ಚುವರಿಯಾಗಿ ಬಿ ಪಿ ಎಲ್ ಕಾರ್ಡನ್ನು ಇಶ್ಯೂ ಮಾಡಿದ್ದಾರೆ ರಾಜ್ಯ ಸರ್ಕಾರದಲ್ಲಿ. ಇಂತಿಷ್ಟು ಮಾನದಂಡದ ಪ್ರಕಾರ ಬಿ ಪಿ ಎಲ್ ಕಾರ್ಡ್ ಇರಬೇಕು ಅನ್ನುವ ಕಾರಣದಿಂದ ಸರ್ಕಾರ ಇದನ್ನು ಡಿಲೇ ಮಾಡ್ತಾ ಇದೆ. ಆದಷ್ಟು ಬೇಗ ನಿಮಗೆ ಕೂಡಲೇ ನಿಮಗೆ ನಿಮ್ಮ ಕೈಯಲ್ಲಿ ನಿಮ್ಮ ಹೊಸ ಬಿ ಪಿ ಎಲ್ ಕಾರ್ಡನ್ನು ನಿಮಗೆ ಒಂದು ವರ್ಷದಿಂದ ಯಾರು ಅಪ್ಲಿಕೇಶನ್ ಹಾಕಿದ್ರೋ ಅವರು ಕಾರ್ಡು ಸಹ ನಿಮ್ಮ ಕೈಗೆ ಸೇರಲಿದೆ ಸ್ನೇಹಿತರೆ. ಹಾಗಾದರೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಬಿ ಪಿ ಎಲ್ ಕಾರ್ಡ್ ಬಗ್ಗೆ ತಿಳಿಸ್ಕೊಡ್ಬೋದು, ಖಂಡಿತವಾಗ್ಲೂ ನಿಮಗೆ ರಿಪ್ಲೈ ಮಾಡ್ತೀನಿ. ಏನಾದರೂ ಡೌಟ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಒಂದು ಮಾಹಿತಿಯನ್ನು ಜರೂರಾಗಿ ನಿಮ್ಮ ಸ್ನೇಹಿತರಿಗಿರ್ಬೋದು, ಸಂಬಂಧಿಕರಿಗೆ ಶೇರ್ ಮಾಡಿ, ಅವರಿಗೂ ಯೂಸ್ ಆಗಲಿ. ವಿಡಿಯೋ ಒಂದು ಲೈಕ್ ಕೊಡೋದನ್ನು ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸಬರಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.